ಮೊದಲಿಗೆ dattanna ಸರ್ ಹತ್ರ ಮಾತಾಡೋದಾದರೆ, ಈಗ ಚಾಲ್ತಿಯಲ್ಲಿರೋ ನಟರ ಜೊತೆ ಹೊಸಬರ ಸಿನಿಮಾಗಳಿಗೂ ನೀವು ಸಪೋರ್ಟ್ ಮಾಡ್ತೀರಾ?
ನಾನು ಯಾವಾಗಲೂ ಹೊಸಬರ ಸಿನಿಮಾಗಳನ್ನು ಸಪೋರ್ಟ್ ಮಾಡ್ಕೊಂಡು ಬಂದವನು.
ಹಾಂ, ನೀವು
ಇದುವರೆಗೂ ಸುಮಾರು 30 ಜನ ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ನನಗದು ಬಹಳ ಇಷ್ಟ. ಯಾಕೆಂದರೆ ನಮಗೇನಾದರೂ ಒಂದು ಹೊಸತನ ಅನ್ನೋದು ಅಥವಾ ಹೊಸ ಪಾತ್ರಗಳು, ಹೊಸ ಹೊಸ ರೀತಿಯ ಸಿನಿಮಾಗಳು ಅಂತ ಸಿಗೋದು ಹೊಸ ನಿರ್ದೇಶಕರಿಂದಲೇ. ಯಾಕೆಂದರೆ ಅವರು ಹೊಸ ಚಿಂತನೆಗಳಿಂದ ಬರ್ತಾರೆ. ಹಾಗಾಗಿ ನನಗೆ ಸಂತೋಷದ ವಿಷಯ.
ಸರ್, ಮತ್ತೆ ನಿಮ್ಮ ಬಗ್ಗೆ, ನಿಮ್ಮ ಮೊದಲನೇ ಸಿನಿಮಾ ಮೈ ಹೀರೋ, ನಿಮ್ಮ ಬಗ್ಗೆ, ನಿಮ್ಮ ಪರಿಚಯದ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮ ಹೆಸರು ಏನು?
ನನ್ನ ಹೆಸರು ಅವಿನಾಶ್ ವಿಜಯ್ ಕುಮಾರ್ ಅಂತ.
ಓಕೆ.
ಮೂಲತಃ ನಂದು ಅಂದರೆ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ಬೆಂಗಳೂರೇ.
ಹಾಂ,
ನಾನು ಬೇಸಿಕ್ಲಿ I into business. ನಂದು I an entrepreneur. ನಾನು ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿರೋನು. ಬಟ್ ಸಿನಿಮಾ ಏನು ಹೊಸದಲ್ಲ. ಮುಂಚೆ 2009-10 ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ವಿ. ಸೊ ಅದಾದಮೇಲೆ ಸಿನಿಮಾ ಬಗ್ಗೆ ಸಾಕಷ್ಟು ಪ್ಯಾಷನ್ ಇತ್ತು. ಸಿನಿಮಾ ಮಾಡಬೇಕು ಅನ್ನೋದೊಂದು, ಡೈರೆಕ್ಷನ್ ಮಾಡಬೇಕು ಅನ್ನೋದು ಸಾಕಷ್ಟು ಇತ್ತು. ಅದಕ್ಕೆ ಪ್ರಿಪ್ರೇಷನ್ ಸಾಕಷ್ಟು ವರ್ಷ ತೊಗೊಂತು. ಆಮೇಲೆ USಗೆ ಹೋಗಿ ಫಿಲ್ಮ್ ಮೇಕಿಂಗ್ ಕೋರ್ಸ್ ಮಾಡಿ, ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್ ಅದು ಮಾಡಿ ಬಂದು ಈ ಒಂದು ಫಸ್ಟ್ ಫಿಲಮ್ನ ಮಾಡಿದ್ದೇನೆ, ಮೈ ಹೀರೋ.
ಈ ಒಲವು ಬೆಳೆದಿದ್ದು ಹೇಗೆ ಸಿನಿಮಾದ ಬಗ್ಗೆ, ನಿರ್ದೇಶನ ಮಾಡಬೇಕು ಅಂತ?
ಅದೇ ನಾವು ಫಸ್ಟ್ ಪ್ರೊಡ್ಯೂಸ್ ಮಾಡಿದಾಗ ಆ ಟೈಮಲ್ಲಿ
ಅಂದರೆ ಇನ್ಸ್ಪೈರ್ ಮಾಡಿದ್ವ ಯಾವುದಾದ್ರೂ ಸಿನಿಮಾಗಳು ಅಥವಾ ಚಿಕ್ಕವರಿದ್ದಾಗಿಂದ?
ಅಲ್ಲ, ಒಂದು ಸಿನಿಮಾ ಅಂತಿಲ್ಲ, ಸಾಕಷ್ಟು ಸಿನಿಮಾಗಳಿದೆ. ಸಾಕಷ್ಟು ಸಿನಿಮಾಗಳು ಈ ಭಾಳ ಏನೋ ಸಿನಿಮಾಗಳು ಇನ್ಸ್ಪೈರ್ ಮಾಡಿದೆ. ಬಟ್ ಬೇಸಿಕ್ಲಿ ನಾನು ಡೈರೆಕ್ಟರ್ ಆಗಬೇಕು ಅಂದ್ಕೊಂಡಿದ್ದು ನಮ್ಮ ಫಿಲಮ್ ಪ್ರೊಡಕ್ಷನ್ ಮಾಡಿದಾಗ. ಆ ಟೈಮಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಕೆಲಸ ಮಾಡ್ತಿರೋಲ್ಲ, ಡೈಲಾಗ್ಸ್ ಬರೆಯೋದಾಗಲಿ, ಶಾರ್ಟ್ ಡಿವಿಷನ್ಗಳು, ಏನೋ ಮೇಕಿಂಗ್ ಆಫ್ ಫಿಲ್ಮ್, ಆಮೇಲೆ ಪೋಸ್ಟ್ ಪ್ರೊಡಕ್ಷನ್, ಇದೆಲ್ಲ ನೋಡಿದಾಗ ಭಾಳ ಇಂಟ್ರೆಸ್ಟ್ ಆಗಿತ್ತು.
ಓಕೆ.
ಅಂದರೆ ಆ ಡೈರೆಕ್ಟರ್ಗೆ ಪವರ್ ಆಫ್ ಸ್ಟೋರಿ ಟೆಲ್ಲಿಂಗ್ ಇರುತ್ತಲ್ಲ, ಅದು ನನಗೆ ಭಾಳ ಇನ್ಸ್ಪೈರ್ ಆಗಿದೆ. ಒಂದು ಕಥೆನ ಒಬ್ರಿಗೆ ಇನ್ಸ್ಪೈರ್ ಮಾಡ್ಬೋದು ಅನ್ನೋದು. ಸೊ ಅದು ಆ ಪ್ರಿಪ್ರೇಷನ್ಗೆ ಇಷ್ಟು ವರ್ಷ ತಗೊಂಡು ಟೈಮ್.
ಸರ್, ಕ್ಯಾಮ್ರಾ ನೋಡ್ತಾನೆ ಮಾತಾಡಿ, ಅಂದರೆ ಸೈಡ್. ಸರ್, ಮತ್ತೆ ಈ ಸಿನಿಮಾದಲ್ಲಿ ಹಾಲಿವುಡ್ ಆ್ಯಕ್ಟರ್ಗಳ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ದೀರಾ, ಅನುಭವದ ಬಗ್ಗೆ ಸರ್, ಇಲ್ಲಿ ನಮ್ಮ ಭಾರತದ ಚಿತ್ರರಂಗದ ಕಲಾವಿದರಿಗೂ ಹಾಲಿವುಡ್ ಚಿತ್ರರಂಗದ ಕಲಾವಿದರ ಬಗ್ಗೆ ಕಂಪ್ಯಾರಿಸನ್ ಮಾಡಿ ಮಾತಾಡೋದಾದ್ರೆ.
ಹಾಲಿವುಡ್ ಆಗಿರ್ಬೋದು, ಬಾಲಿವುಡ್ ಆಗಿರ್ಬೋದು, ಸ್ಯಾಂಡಲ್ವುಡ್ ಆಗಿರ್ಬೋದು, ಒಬ್ಬ ನಟ ನಟ ಅಷ್ಟೇ.
ಸರ್,
ಅವನ ಕೆಲಸ ಇರೋದು ನಿರ್ದೇಶಕರ ಕಲ್ಪನೆಯನ್ನು ಸಾಕಾರ ಮಾಡುವಂತಹ ಅಭಿವ್ಯಕ್ತಿ.
ಓಕೆ
ಓಕೆ, ಅದೇನು ಬದಲಾವಣೆ ಆಗಲ್ಲ. ಅದೇ ರೀತಿ ಇಲ್ಲಿರುವ ಇಬ್ಬರು ಹಾಲಿವುಡ್ ನಟರು, ಓಕೆ, ನಮ್ಮ ತರಹವೇ ಅವರು ನಟರು.
ಹ್ಯೂಮನ್ ಎಮೋಷನ್ಸ್ ಒಂದೇನೆ ಅಲ್ವಾ, ಎಲ್ಲ ಕಡೆ ಒಂದೇನೆ.
ಕರೆಕ್ಟ್.
ಸರ್, ಮತ್ತೆ ಹೊಸ ನಿರ್ದೇಶಕರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ, ಹೊಸ ನಿರ್ದೇಶಕರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್, ಯಾವ ಥರ, ಏನಕ್ಕೆ ನೀವು ಅವ್ರನ್ನ ಚೂಸ್ ಮಾಡ್ತೀರಾ?
ಯಾತಕ್ಕೆ
ಏನಕ್ಕೆ ಅವ್ರನ್ನ ಚೂಸ್ ಮಾಡ್ತೀರಾ? ಹೊಸ ನಿರ್ದೇಶಕರ ಜೊತೆ ಕೆಲಸ ಮಾಡ್ಬೇಕಂತ ಏನಂತ ಅನ್ಕೊಂತೀರಾ?
ನನಗೆ ಹೇಳಿದ್ನಲ್ರಿ ನಾನು, ಒಬ್ಬ ಹೊಸ ನಿರ್ದೇಶಕ ಬಂದಾಗ ಅವನು ಸುಮ್ಮನೆ ಒಂದು ಕತೆ ಇಟ್ಕೊಂಡು ಬರಲ್ಲ.
ಹಾಂ, ನಿಮ್ಗೆ. ಹಾಂ
ನಾನು ಈ ಕ್ಷೇತ್ರದಲ್ಲಿ ನನ್ನ ಸ್ವಂತಿಕೆಯನ್ನು ನಿಲ್ಲಿಸ್ತೀನಿ, ಇಲ್ಲಿ ನಾನು ಒಬ್ಬ ಹೊಸ ನಿರ್ದೇಶಕನಾಗಿ ಹೊಸ ದಾರಿಯನ್ನು ತೋರಿಸ್ತೀನಿ ಅನ್ನೋ ಆತ್ಮಸ್ಥೈರ್ಯ ಇಟ್ಕೊಂಡು ಮತ್ತು ಅಪಾರವಾದ ಕಲ್ಪನೆಗಳನ್ನು ಇಟ್ಕೊಂಡು ಬರ್ತಾರೆ. ಹಾಗಾಗಿ ಅವರ ಸಿನಿಮಾಗಳು ಸಾಮಾನ್ಯವಾಗಿ ಹಳೆ ನಿರ್ದೇಶಕರಿಗಿಂತ ಹೊಸ ನಿರ್ದೇಶಕನಿಗೆ ಒಂದು ಶಕ್ತಿ ಸ್ವರೂಪವಾಗಿ ಬರುತ್ತೆ ಅವನ ಕಥೆಗಳು, ಅವನ ಸಿನಿಮಾಗಳು.
ಸರ್, ನಿಮಗೆ ಕ್ವಶನು, ಈ ಹಲವಾರು ನಟರು ಅಂದರೆ ಹಾಲಿವುಡ್ನಿಂದ ಹಿಡಿದು ಸ್ಯಾಂಡಲ್ವುಡ್ ತನಕ ಎಲ್ಲ ಒಳ್ಳೊಳ್ಳೆ ನಟರುಗಳನ್ನ ಕಾಸ್ಟ್ ಮಾಡಿದ್ದೀರ, ಇದು ಹೇಗೆ ಸಾಧ್ಯವಾಯಿತು?
See, end of the day it's all about story. ನೀವು ಒಳ್ಳೆ ಕತೆ, ಒಳ್ಳೆ ಹೋಮ್ವರ್ಕ್ ಮಾಡಿದ್ರೆ, ಅಂದರೆ ಸ್ಕ್ರಿಪ್ಟ್ ಚೆನ್ನಾಗಿತ್ತು ಅಂತಂದರೆ, ಆಮೇಲೆ ನಮ್ಮ ಡೈರೆಕ್ಷನ್ ಸ್ಕಿಲ್ಸ್, ಅಂದರೆ ಯಾರೇ ಆಗಲಿ ನಮ್ಮದು ನೋಡಿರ್ತಾರೆ ಪ್ರೀವಿಯಸ್ ವರ್ಕ್. ನನ್ನ ಫಸ್ಟ್ ಫಿಲಮ್ ಆಗಿರೋದ್ರಿಂದ ಇವಾಗ ಎರಿಕ್ ರಾಬರ್ಟ್ಸ್ ಅವರಾಗಲಿ, ಜಿಲಾರ್ ಅವರಾಗಲಿ ನನ್ನ ಶಾರ್ಟ್ ಫಿಲಮ್ಸ್ ಎಲ್ಲ ನೋಡಿದ್ರು. ಹೇಗೆ ನನ್ನ ಅಂದರೆ ಮೇಕಿಂಗ್ ಆಫ್ film ಹೇಗಿದೆ, ಸಿನಿಮಾ ಮೇಕಿಂಗ್ ಹೇಗಿದೆ ಅಂತ ನೋಡಿ, ಕತೆ ಮೇಯ್ನ್ ಇದಕ್ಕೆ. ಸೊ ಹಾಗಾಗಿ ಎಲ್ಲ ಈ ಥರ ಹಿರಿಯ ನಟರು ಒಪ್ಕೊಂಡಿರೋದಕ್ಕೆ ಅದೇ ಕಾರಣ.
ಅಲ್ಲ, ಎಲ್ಲ ಒಳ್ಳೊಳ್ಳೆ ಹಿರಿಯ ನಟರು ಮತ್ತು ಟಾಪಲ್ಲಿರೋ ಆ್ಯಕ್ಟರ್ಗಳನ್ನೇ ಪಾತ್ರಗಳನ್ನ ಚೂಸ್ ಮಾಡಿದಾರ. ಪ್ರಕಾಶ್ ಸರ್ ಬೆಳವಾಡಿ, ಪ್ರಕಾಶ್ ಬೆಳವಾಡಿ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಅವರೆಲ್ಲರ ಬಗ್ಗೆ ಹೇಳೋದಾದ್ರೆ ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೆ, ಅವರಿಂದ ಏನೇ ಯಾವ ಥರ ವರ್ಕ್ನ ತೆಗೆಸಿದಾರ ನೀವು ಅಂತ ಸ್ಕ್ರೀನ್ ಮೇಲೆ?
ಸಿ, ಇದರಲ್ಲಿ I think one of a kind, like first time ಅನ್ಸುತ್ತೆ ಈ ಥರ ಎರಿಕ್ ರಾಬರ್ಟ್ಸ್ ಅವರಾಗಲಿ, ಜಿಲಾಲ್ ಅವರಾಗಲಿ, ಅಂದರೆ ಅಷ್ಟು ವರ್ಸಟೈಲ್ ಆಕ್ಟರ್ಸ್. ಇಲ್ಲಿ ನಮ್ಮ dattanna ಸರ್.
ಅವ್ರಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ, dattanna ಸರ್ಗೆ ಒಂದು ಫ್ಯಾನ್ ಬೇಸ್ ಇದೆ, ಪ್ರಕಾಶ್ ಸರ್ಗೆ ಫ್ಯಾನ್ ಬೇಸ್ ಇದೆ, ಆ ಥರ.
ಹೌದು, ನಾನು ಯಾವುದೋ ಫ್ಯಾನ್ ಬೇಸ್ನ ಇಂಪ್ರೆಸ್ ಮಾಡಬೇಕು ಅಂತ ಮಾಡಿಲ್ಲ. ಕತೆಗೆ ಸೂಕ್ತವಾಗಿ, ಅಂದರೆ ಇವರು ಆ ಕತೆಗೆ ಆಪ್ಟ್ ಆಗಿದ್ರು. ನಾನು ಬರೀತಿರ್ಬೇಕಾದ್ರೆ ಫಸ್ಟ್ ನನ್ನ ಮೈಂಡ್ ಬಂದಿದೆ dattanna ಸರ್ ಇವರೇ ಮಾಡೋಕ್ಕಾಗೋದು ಈ ಪಾತ್ರನ ಅನ್ನೋದು. ಸೊ ಹಾಗಾಗಿ same with Prakash sir. So ಇವ್ರನ್ನ ಅಪ್ರೋಚ್ ಮಾಡಿದಾಗ ಫಸ್ಟ್ dattanna ಸರ್ ಅಂತೂ ಡೀಟೇಲಾಗಿ ಸ್ಕ್ರಿಪ್ಟ್ನೇ ಓದಿ, ಫುಲ್ಲು ಇನ್ಕ್ಲೂಡಿಂಗ್ ಡೈಲಾಗ್ಸ್ನ ಓದಿ ಆಮೇಲೆ ಸಿನಿಮಾ ಒಪ್ಕೊಂಡ್ರು. <laughs> ಸೊ ಹಾಗಾಗಿ ಎಲ್ಲರೂ I think end of the day ಕತೆನೇ ಇಷ್ಟಪಟ್ಟು ಒಪ್ಕೊಂಡಿದ್ದಾರೆ ಈ ಸಿನಿಮಾಗೆ.
ಸರ್, ಈಗ ನಿಮಗೆ ಕೇಳೋದಾದ್ರೆ, ಈಗಿನ ಜನ್ರೇಷನಲ್ಲಿ ಒಂದು 3 ತಿಂಗಳು ಒಂದೇ ಕೆಲಸ ಮಾಡ್ತಾ ಇದ್ರೇ ಬೋರಾಗಿ ಜಾಬ್ನ ಚೇಂಜ್ ಮಾಡೋದು ಅಥವಾ ಏನೋ ಒಂದು ಚೇಂಜ್ನ ಮಾಡ್ತಾ ಇರ್ತಾರೆ, ಮೊನಾಟನಸ್ ಆಗುತ್ತೆ ಅಂಥೇಳಿ. ನೀವು ಇಷ್ಟು ದಶಕಗಳ ಕಾಲ ಕಲಾವಿದನಾಗಿ ಉಳ್ಕೊಂಡ್ ಬಂದಿದ್ದೀರಲ್ಲ, ಅದು ಹೇಗೆ ಸಾಧ್ಯ ಮತ್ತು ಆ ಮನಸ್ಥಿತಿನ ಹೇಗೆ ಉಳಿಸ್ಕೊಳೋದು? ಒಂದೇ ಕೆಲಸದಲ್ಲಿ ನಾವು ಯಶಸ್ವಿಯಾಗಿ ಕಂಟಿನ್ಯೂ ಆಗ್ಬೇಕಂತಂದ್ರೆ?
ನಿಮ್ಮ ಬಾಯಿನಲ್ಲೇ ಬಂದ್ಬಿಡ್ತಲ್ರಿ ಕಲಾವಿದ ಅಂತ. ಆ ಕಲಾವಿದನಿಗೆ ಇರೋ ತುಡಿತ ಅದು. ಓಕೆ, ಒಂದು ಸಾರಿ ಈ ನಟನಾ ಕ್ಷೇತ್ರಕ್ಕೆ ಬಂದ ಮೇಲೆ ಓಕೆ ಅಲ್ಲಿಂದ ಬಿಡಿಸ್ಕೊಂಡು ಬರೋದು ಕಷ್ಟ. ಅವನು IT BT ಅವರಾದರೆ 3-3 ತಿಂಗಳಿಗೆ ಒಂದು ಆಫೀಸ್ನ ಇನ್ನೊಂದು ಆಫೀಸ್ಗೆ ಹೋಗ್ತಾರೆ. ಇಲ್ಲಿ ಆ ತರಹ ಮಾಡೋಕ್ಕಾಗಲ್ಲ. ಆಗಲ್ಲ ಅಂತಲ್ಲ, ಒಬ್ಬ ನಟನಿಗೆ ಅವನ ಅಂತಃಸತ್ವ ಅಂತ ಏನಂತೀವಿ, ಅದು ಯಾವಾಗಲೂ ಅವನನ್ನು ಅಲ್ಲಿಗೆ ಎಳೆಯುತ್ತೆ, ಅದನ್ನು ಬಿಟ್ಟು ಹೊರಗಡೆ ಹೋಗಕ್ಕೆ ಬಿಡಲ್ಲ.
Okay okay sir, Avinash sir, ನಿಮಗೆ ಈ ಕಥೆಯ ಮೂಲ ಸರ್, ಇದು ಈ my hero cinema ಹುಟ್ಟಿದ್ದು ಕಥೆಯ ಮೂಲ ಅಥವಾ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ನೀವು?
ಇದೊಂದು ಜಸ್ಟ್ ಒಂದು ಪೇಪರ್ ಆರ್ಟಿಕಲ್ ನೋಡಿ ಇನ್ಸ್ಪೈರ್ ಆಗಿದ್ದು. ಹೇಳಿದ್ದೀನಿ ಬೇರೆ ಮುಂಚೆ ಇಂಟರ್ವ್ಯೂಸಲ್ಲೂ. ಒಂದು ನಾರ್ತ್ ಕರ್ನಾಟಕದಲ್ಲಿ ಒಂದು 2021ರಲ್ಲಿ I think ಒಬ್ಬ ಹುಡುಗ ದೇವ್ರನ್ನ ಮುಟ್ಟಿದ್ದಕ್ಕೆ ಜನ ಎಲ್ಲ ಸೇರ್ಕೊಂಡು ಅಸಾಲ್ಟ್ ಮಾಡ್ತಾರೆ, ಅವ್ನು ಊರು ಬಿಟ್ಟು ಓಡೋಗ್ತಾನೆ.
ಓಕೆ.
ಈ ಒಂದು ಕತೆ ನನಗೆ ಅದು ಕಾಸ್ಟಿಸಮ್ ಅನ್ನೋದು ಒಂದು ಚಿಕ್ಕ ಇದಿರ್ಬೋದು, ಸ್ಟೋರಿ ಇರ್ಬೋದು, ಆದ್ರಿಂದ ಸಾಕಷ್ಟು ಹ್ಯೂಮನ್ ಎಮೋಷನ್ಸ್ ಇದೆ ಬೇರೆ ಬೇರೆ ರೀತಿಲಿ.
ಹ್ಞೂ.
ಅದನ್ನ ನಾವು ಇದನ್ನ ಈ ಸಿನಿಮಾದಲ್ಲಿ ಒಂದು ತೋರಿಸ್ಬೋದು ಅನ್ನೋದು ನನಗೊಂದು I think ಆ ಸ್ಕೋಪ್ ಇದೆ ಈ ಕಥೆಯಲ್ಲಿ ಅಂತ ಹೇಳಿ ಇದನ್ನ ಚೂಸ್ ಮಾಡಿದ್ವಿ. ಅದ್ರ ಜೊತೆಗೆ ನೀವು <clears throat> ಜಿಲಾಲ್ ಅವರು ಇಂಡಿಯಾಗೆ ಬರೋದು ಕತೆನೂ ಅದು ಒಂದು ಟ್ರೂ ಇವೆಂಟ್ ಮೇಲೆ ಬೇಸ್ಡ್ ಆಗಿದೆ. ಈಗ ಸಿಲ್ವೆಸ್ಟರ್ ಸ್ಟಾಲೋನ್ ಅವ್ರ ಮಗ 2010ರಲ್ಲಿ ಅವ್ರ ಮಗ ತೀರ್ಕೊಂಡಾಗ ಅವ್ರ ಫ್ಯಾಮಿಲಿ ಬಂದು ಶ್ರಾದ್ದ ಮಾಡ್ತಾರೆ ಎಲ್ಲಿ, ವಾರಣಾಸಿಲಿ.
ಓಕೆ.
ಸೊ ಅವರು ಇಂಡಿಯಾನೇ ನೋಡಿಲ್ದೇ ಇರೋರು ಹಿಂದೂಯಿಸಮ್ನ ಅಂದ್ರೆ ನಮ್ಮ ಸನಾತನ ಇದನ್ನ ಹೆಂಗ್ ಫಾಲೋ ಮಾಡ್ತಾರೆ ಅನ್ನೋದು ಒಂದು ನನಗೆ ಇಂಟ್ರೆಸ್ಟಿಂಗ್ ಅನ್ಸ್ತು ಈ ಕತೆ.
ಹ್ಞೂ.
ಅಂದ್ರೆ ಎಷ್ಟು ಫಾರಿನರ್ಸ್ಗಳು ನಮ್ಮ ದೇಶದ ಇದೊಂದು ಫಾಲೋ ಮಾಡ್ತಿದ್ದಾರೆ ಅನ್ನೋದು, ಅದನ್ನ ನಾವು ಒಂದು ರಿಯಲ್ ಸ್ಟೋರಿನ ಒಂದು ಏನು ಒಂದು ಇಂಟ್ರೆಸ್ಟಿಂಗ್ ಆಗಿ, ಒಂದು ಎಂಟರ್ಟೈನ್ಮೆಂಟ್ ಆಗಿ, ಒಂದು ಅಂದ್ರೆ ಒಂದು ಸಿನಿಮಾ, ಒಂದು ಫೀಚರ್ Film ಆಗಿ ಇಂಟ್ರೆಸ್ಟಿಂಗ್ ಆಗಿ ತಗೋಬೋದು ಅಂತ ಅನ್ಸಿ ಈ ಒಂದು ಈವೆಂಟ್ಸ್ಗಳನ್ನ ಒಂದು ಸ್ಟೋರಿ ಮಾಡಿರೋದು, ಒಂದು Film ತರ ಮಾಡಿರೋದು.
ಸರ್, ಈ ಥರ ಸಬ್ಜೆಕ್ಟ್ಗಳನ್ನ ಸಿನಿಮಾದಲ್ಲಿ ತೋರಿಸೋದು ಎಷ್ಟು ಅಗತ್ಯ ಮತ್ತು ಅದರಿಂದ ಜನರಿಗೆ ಅವೇರ್ನೆಸ್ ಮೂಡಿಸೋದು ಎಷ್ಟು ಇದು ಅಂತ?
ಟು ಬಿ ವೆರಿ ಆನೆಸ್ಟ್, ನನಗೆ ಅವೇರ್ನೆಸ್ ಮೂಡಿಸ್ಬೇಕು ಅಷ್ಟು ಅಂತ ಯಾರಿಗೂ I don't think ಜನ ಬುದ್ಧಿವಂತರು.
ಇಲ್ಲ, ಇದನ್ನ ಅವಾಗ ಅವಾಗ ಹೇಳ್ತಾ ಇದ್ರೆ ಅದು ಒಂದು ಜನರಿಗೂ ಒಂದು ಆದಷ್ಟು ಆದಷ್ಟು ಚೇಂಜ್ ಆಗ್ತಾ ಹೋಗ್ತಾರೆ. ಇಲ್ಲ ಅಂತಂದ್ರೆ ಮತ್ತೆ ಅದೇ ಹಳೆ.
ಜನ ನಮ್ಕಿಂತ ಬಹಳ ಬುದ್ಧಿವಂತರಿದ್ದಾರೆ, ನಾವ್ ಯಾರು ಅಲ್ಲ ಅವ್ರಿಗೆ ಏನೋ ಇನ್ಸ್ಪೈರ್ ಮಾಡಿ ಟ್ರಾನ್ಸ್ಫಾರ್ಮ್ ಮಾಡ್ತೀವಿ ಅನ್ನೋದು. ಇದು ನೂರಾರು ವರ್ಷದಿಂದ ಸಾವಿರಾರು ವರ್ಷದಿಂದ ಆಗ್ತಾ ಬರ್ತಿರೋ ಏನೋ ಸ್ಟೋರಿಗಳು. ಈ ಡಿಸ್ಕ್ರಿಮಿನೇಷನ್ ಇವಾಗೆಲ್ಲ ನಡೀತಿರೋದು, ನೂರಾರು ವರ್ಷದಿಂದ ನಡೀತಾ ಇದೆ. ಇದನ್ನ ನಾವೇನು ಚೇಂಜ್ ಮಾಡ್ತೀವಿ ಅದಂತಲ್ಲ, ಒಂದು ಸಿನಿಮಾಗೆ ಏನೇನು ಬೇಕು, ಒಂದು ಈ ಕಥೆನ ರಿಲೇಟ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ, ಅಂದ್ರೆ ಜನಕ್ಕೆ ಕನೆಕ್ಟ್ ಆಗತ್ತೆ ಈ ಸ್ಟೋರಿ. ಆ ಒಂದು ಆ ಫೀಲ್ ಆಗುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ ಹುಡುಗಂದು ಕತೆ ಕೇಳಿದಾಗ. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ಅದೇ ಒಂದು ಇಂಟ್ರೆಸ್ಟಿಂಗ್ ಕತೆ ಅಂತ ತಗೊಂಡು ಮಾಡಿರೋ ಸಬ್ಜೆಕ್ಟ್ ಇದು. ಯಾರಿಗೂ ಬುದ್ಧಿ ಹೇಳ್ಬೇಕು, ನಾವು ಸಮಾಜ ಚೇಂಜ್ ಮಾಡ್ಬಿಡ್ತೀವಿ ಅನ್ನೋದು ಯಾವುದು ಆ ಇಂಟೆನ್ಷನ್ ಅಲ್ಲಿ ಮಾಡಿರೋ ಸಿನಿಮಾ ಅಲ್ಲ ಇದು.
ಸರ್, ಮತ್ತೆ dattanna ಅವ್ರ ಪಾತ್ರದ ಬಗ್ಗೆ ಚೂಸ್ ಮಾಡಿದೀನಿ ಅವ್ರ ಅಂತ ಹೇಳಿದ್ರೆ, ಅವ್ರ ಪಾತ್ರದ ಬಗ್ಗೆ ಈ ಸಿನಿಮಾಗೆ ಎಷ್ಟು ಮುಖ್ಯ ಆಗುತ್ತೆ ಅವ್ರ ಪಾತ್ರ ಹೆಂಗ್ ಮಾಡಿದ್ರು?
ತುಂಬಾನೇ ಮುಖ್ಯವಾದ ಪಾತ್ರ. ಅವರು He's like a spiritual guru ಅನ್ಬೋದು ಇದರಲ್ಲಿ. ಆ ಒಂದು ಅಮೇರಿಕನ್ಗೆ ನಮ್ಮ ನಮ್ಮ ಪದ್ಧತಿಗಳ ಬಗ್ಗೆ ಒಂದು ಸನಾತನ ಧರ್ಮದಲ್ಲಿ ಇರೋವಂಥ ಒಂದು ಏನು ಮೆಸೇಜ್ ಇದೆ ಅದನ್ನ ಅವ್ರಿಗೆ ತಿಳಿಸ್ಕೊಡ್ತಾರೆ. ಆ ಒಂದು ಪಾತ್ರ ಅದು ನೀವು ನೋಡ್ದಲ್ಲೇ ಗೊತ್ತಾಗತ್ತೆ. ನಾನು ಏನು ಹೇಳಿದ್ರು ಅದು ಏನೋ ಎಕ್ಸ್ಪ್ಲೇನ್ ಮಾಡೋಕ್ಕಲ್ಲ ಇಂಟರ್ವ್ಯೂಲಿ. ಆ ಒಂದು ವೆರಿ ಇಂಪಾರ್ಟೆಂಟ್ ಪಾತ್ರ, ತುಂಬಾನೇ ಕತೆ, ಒಂದು ಕತೆ ಏನೋ ಚೇಂಜ್ ಆಗೋದಕ್ಕೆ, ಡಿವಿಯೇಟ್ ಆಗೋದಕ್ಕೆ ಇವ್ರ ಪಾತ್ರನೇ ಕಾರಣ.
ಸರ್ dattanna ಸರ್, ನಿಮಗೆ ಈಗ ಕೆಲವು ಕಲಾವಿದರಿದ್ದಾರೆ ಅಂದ್ರೆ ಹಳೆ, ನಮಗೂ ಇಷ್ಟ ಎಲ್ಲ ಹಳೆ ಕಲಾವಿದರನ್ನ ತೆರೆ ಮೇಲೆ ನೋಡ್ಬೇಕಂತ. ನಮ್ಗೆ ಅವ್ರ ನೋಡ್ಲಿಕ್ಕೆ ಇಷ್ಟ ಇರ್ತಾರೆ. ಬಟ್ ಅವ್ರು ಯಾವುದೋ ಒಂದು ಹೊರಗಡೆ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಬಂದಾಗೆಲ್ಲ ನಮಗೆ ಚಾನ್ಸ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಇರ್ತಾರೆ. ನಮ್ಗೆ ಹೊಸ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನೀವು ಅದಕ್ಕೆ ಅಪವಾದ, ಒಳ್ಳೊಳ್ಳೆ ಡೈರೆಕ್ಟರ್ಗಳ ಜೊತೆ ಸೇರಿ ಹೊಸ ನಿರ್ದೇಶಕರು ನಿಮ್ಮನ್ನು ಕಾಸ್ಟ್ ಮಾಡ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ ಸರ್? ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನೇನು ಹೇಳಲ್ಲ ಮಾರ್ರೆ, ಅನಾಯಾಸವಾಗಿ ಕರೀತಾ ಇದ್ದಾರೆ, ಹೋಗ್ತಾ ಇದ್ದೀನಿ.
ಅಲ್ಲ ಸರ್, ಅಂದ್ರೆ
ಏನಾರು ಹೇಳೋಕೆ ಹೋಗಿ ಅವ್ರು ಕರೆಯೋದು ನಿಲ್ಲಿಸ್ಬಿಟ್ರೆ ಏನು ಮಾಡ್ತೀನಿ?
ಅಲ್ಲ, ನಿರ್ದೇಶಕರಿಗೆಲ್ಲ ಸರ್, ಅಂದ್ರೆ ಈಗ ಆ ಥರ ಕಂಪ್ಲೇಂಟ್ ಮಾಡ್ತಾ ಇರ್ತಾರಲ್ಲ, ಅಂದ್ರೆ ನೀವ್ ಹೆಂಗ ಎಲ್ಲರ ಜೊತೆನೂ ಒಗ್ಗೂಡ್ಕೊಂಡಿದ್ದೀರಾ?
ಪ್ರತಿಯೊಬ್ಬ ನಿರ್ದೇಶಕನಿಗೂ ಅವನ ಸಿನಿಮಾ ಬಗ್ಗೆ ಅವನೇ ಫಸ್ಟ್ ಪ್ರೇಕ್ಷಕ. ಆ್ಯಕ್ಚುಲಿ ತೆರೆ ಮೇಲೆ ಹೇಗೆ ಬರುತ್ತೆ ಅನ್ನೋದ್ರ ಕಲ್ಪನೆ ಅವನೊಬ್ಬನಿಗೆ ಇರೋದು.
ಓಕೆ.
ಹಾಗಾಗಿ ಅವನು ನಮ್ಮ ಪಾತ್ರವನ್ನು ನೋಡ್ತಾ ಇರ್ತಾನಲ್ಲಿ ತನ್ನ ಕಲ್ಪನಾ ಇದರೊಳಗೆ ತೆರೆ ಮೇಲೆ.
ಹಾಂ
ಅಲ್ಲೊಬ್ಬ dattanna ಕಂಡ್ರೆ, ಅಲ್ಲೊಬ್ಬ ಶಿವಣ್ಣ ಕಂಡ್ರೆ, ಹೌದಲ್ವಾ, ಅದಿದ್ದ ಅವನಿದ್ರೆ ಚೆನ್ನಾಗಿರುತ್ತೆ, ಆ ಮುಖಕ್ಕೆ, ಆ ಮಾತಿಗೆ, ಆ ಸನ್ನಿವೇಶಕ್ಕೆ ಒಪ್ತಾರೆ ಅಂತ ಅನಿಸುತ್ತೆ.
ಹೌದು.
ಆವಾಗ ಅವ್ರು ನಮ್ಮ ಹತ್ರ ಬರ್ತಾರೆ, ನೀವು ಇದನ್ನು ಮಾಡಿ ಅಂತ.
ಓಕೆ. ಹಾಂ. ಮತ್ತೆ ಅಣ್ಣ ಸರ್, ನಿಮಗೆ ಈ ಸಿನಿಮಾದ ತಂತ್ರಜ್ಞರ ಬಗ್ಗೆ ಮಾತಾಡೋದಾದ್ರೆ, ಸಿನಿಮಾಟೋಗ್ರಫಿ ಮಾಡಿದವರು, ಮ್ಯೂಸಿಕ್ ಬಗ್ಗೆ ಮತ್ತೆ ಎಡಿಟರ್ ಬಗ್ಗೆ ಹೇಳೋದಾದ್ರೆ ಯಾರ್ಯಾರು ವರ್ಕ್ ಮಾಡಿದ್ದಾರೆ?
ಇದ್ರಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯ ಟೆಕ್ನಿಷಿಯನ್ಸ್ಗಳು ವರ್ಕ್ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಆದ್ರೂ 3 ಜನ ಇದ್ದಾರೆ. ಗಗನ್ ಬದಾರಿಯರು ಅವರು ಮೇನ್ ಸಾಂಗ್ಸ್ ಅಂದರೆ ಹಿಂದಿ 2 ಕನ್ನಡ ಸಾಂಗ್ಸ್ನ ಮಾಡಿದ್ರು. ಹಾಗೆ ನಮ್ಮ ಮನೋಹರ್ ಸರ್ ಅವರು ಜಾನಪದ ಇದಕ್ಕೆ ವೆರಿ ಅನ್ನೋ ಒಂದು ಸ್ಟ್ರಾಂಗ್ ಗ್ರಿಪ್ ಇರೋವಂಥ ಒಂದು ಮ್ಯೂಸಿಕ್ ಡೈರೆಕ್ಟರ್.
ಹಾಂ
ಸೊ ಹಾಗಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಮನೋಹರ್ ಸರ್ ಮಾಡಿದ್ರು. ಇದರಲ್ಲಿ ಇಂಗ್ಲೀಷ್ 2 ಸಾಂಗ್ ಇದೆ.
ಹಾಂ
ನಮ್ಮ ಇಂಡಿಯನ್ ಮ್ಯೂಸಿಷಿಯನ್ನೇ ತಗೋಬೋದಾಗಿತ್ತು, ಸ್ವಲ್ಪ ಅಥೆಂಟಿಕ್ ಆಗಿರಲಿ, ನ್ಯಾಚುರಲ್ ಆಗಿ ಅಂದರೆ ಸೌಂಡಿಂಗ್ ಆಗಲಿ ಅಂತ American music director Rusty Tender ಅಂತ ಅವ್ರು 2 ಸಾಂಗ್ನ ಮಾಡಿದ್ದಾರೆ ಫಿಲಮಲ್ಲಿ. ಸೊ ಹಾಗೆ ಕ್ಯಾಮ್ರಾ ವರ್ಕು ಅಷ್ಟೇ, ನಾವು US ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ಎಲ್ಲ ಅಮೇರಿಕನ್ ಟೆಕ್ನಿಷಿಯನ್ಸೇ ಕೆಲಸ ಮಾಡಿದ್ದು. ಅಮೇರಿಕನ್ ಪೋರ್ಷನ್ಸ್ ಎಲ್ಲ ಅಮೇರಿಕನ್ ಟೆಕ್ನಿಷಿಯನ್ಸ್ ಯೂಸ್ ಮಾಡಿದ್ರು, ಸೊ ಯೂಸ್ ಮಾಡಿದ್ವಿ. ಸೊ ಅದು ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು ಅವ್ರ ಜೊತೆ ಕೆಲಸ ಮಾಡೋದು. It was a great experience. ಎಲ್ಲ ಥರ ಏನೋ ಬೇರೆ ಬೇರೆ ರೀತಿಯ ಟೆಕ್ನಿಷಿಯನ್ಸ್ಗಳು ಈ ಸಿನಿಮಾ ಕೆಲಸ ಮಾಡಿದ್ದಾರೆ.
ಸರ್, ಮತ್ತೆ ಪಾತ್ರಗಳ ಬಗ್ಗೆ ಹೇಳೋದಾದ್ರೆ Dattanna sir, Eric Robert sir ಇವ್ರನ್ನ ಬಿಟ್ಟು ಮತ್ತೆ ಬೇರೆ ಬೇರೆ ಯಾರ್ಯಾರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ?
ನಿರಂಜನ್ ಅವರಿದ್ದಾರೆ, ತನುಜಾ ಮೇಡಮ್ ಇದ್ದಾರೆ.
ಹಾಂ.
ಸೀರಿಯಲ್ ಅಲ್ಲಿ ಅವ್ರು ನಮ್ಮ ಅವತ್ತು ಕೇಳಿದಾಗ ಹೇಳ್ತಿದ್ರು 10,000 ಸೀರಿಯಲ್ ಎಪಿಸೋಡ್ಸ್ ಅಂತ. ನಾನು ಕೇಳಿದೆ 10,000 ಅಂತಂದ್ರೆ ಎಷ್ಟು ದಿನಗಳು ಒಂದು ಎಪಿಸೋಡ್ ಮಾಡಬೇಕು ಅಂತಂದ್ರೆ ಸಾಕಷ್ಟು ಎಕ್ಸ್ಪೀರಿಯನ್ಸ್. ಅವ್ರ ಪರ್ಫಾರ್ಮೆನ್ಸ್ ನಿಮಗೆ ಗೊತ್ತಾಗುತ್ತೆ ಟ್ರೈಲರಲ್ಲಿ, ಸಾಕಷ್ಟು ವೆರಿ ಗುಡ್ ಪರ್ಫಾರ್ಮೆನ್ಸ್. ಹಾಗೆ ಅಂಕಿತಾ ಅವರು ಇದ್ದಾರೆ, ಅವರು she's a great TV artist, ತುಂಬಾನೇ ಸಾಧನೆ ಮಾಡಿದ್ದಾರೆ TV ಇದರಲ್ಲಿ.
ಹ್ಞೂ.
ಹಾಗೆ ಸಾಕಷ್ಟು ಆಕ್ಟರ್ಸ್ಗಳಿದ್ದಾರೆ.
ಸರ್, ಮತ್ತೆ ಅಂದರೆ ಈ ಸಿನಿಮಾದ ಸಂಗೀತದ ಬಗ್ಗೆ ಮಾತಾಡಲೇಬೇಕು. ಒಂದೇ ಸಿನಿಮಾದಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿದೆ, ಇಂಗ್ಲೀಷಲ್ಲಿದೆ ಸಾಂಗು, ಹಿಂದಿನಲ್ಲಿದೆ, ಮತ್ತು ಕನ್ನಡದಲ್ಲೂ ಇದೆ. ಮತ್ತು ಈಗ ಪ್ರತಾಪ್ ಸರ್ ಒಂದು ಸಾಂಗ್ ಕೇಳಿಸಿದ್ರು, ಒಂದು ಕನಗಿಲೆ ಅಂತೇಳಿ ಒಂದು ಸಾಂಗ್ ಬರುತ್ತೆ ಲಿರಿಕ್ಸ್, ಅದು ಚೆನ್ನಾಗಿದೆ. ಒಂದು ಕಲ್ಚರ್ನ ತೋರಿಸಿದಾರೆ ಆ ಮಂಗಳೂರು ಬ್ಯಾಕ್ ಅದ್ರ ಬಗ್ಗೆ ಹೇಳೋದು.
ಹೌದು. ಆ ಕಣಗಿಲ ಅನ್ನೋದು it's a very authentic ನಮ್ಮ ವೆಸ್ಟರ್ನ್ ಘಾಟ್ಸ್ ಅಲ್ಲಿ, ಅಂದ್ರೆ ಈ ಕೂರ್ಗು, ಸಕಲೇಶ್ಪುರ್, ಚಿಕ್ಕಮಂಗ್ಳೂರ್, ಇಲ್ಲಿ ಆ ಕಾಡ್ ಜನಗಳ ಬಳಸುವಂತ ಒಂದು ಭಾಷೆ, ಅಂದ್ರೆ ಸಾಂಗ್ ಅದು. ಇದು ನೂರಾರು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅದು ಆ ಕತೆ ಆ ಜಾಗದ ಭಾಗದ ಜಾಗ ಇದು ಕತೆ ಆಗಿರೋದ್ರಿಂದ ಅಥೆಂಟಿಕ್ ಹಂಗಂದ್ರೆ ನ್ಯಾಚುರಲ್ ಆಗಿ ಇರ್ಲಿ ಅಂತ ಆ ಸಾಂಗ್ನ ಯೂಸ್ ಮಾಡಿದ್ವಿ.
ಓಕೆ.
ಸೊ ರೀಜನ್ ತಕ್ಕಂತೆ ಈಗ ಅಮೇರಿಕನ್ ಪಾಯಿಂಟ್ ಆಫ್ ವ್ಯೂ ತಗೊಂಡಾಗ ನಾವು ಅಲ್ಲಿ ಕನ್ನಡ ಸಾಂಗ್ ಪ್ಲೇ ಮಾಡೋಕ್ಕಾಗಲ್ಲ.
ಹೌದು.
ಸೊ ಅವ್ರ point of view English song ತಗೊಂಡಿದ್ದೀವಿ ಅಮೆರಿಕಾದಲ್ಲಿ. ನಾವು ಸಾಕಷ್ಟು ಭಾಗ ಲೈಕ್ 50% ಆಫ್ the film ಮಧ್ಯಪ್ರದೇಶಲ್ಲಿ ಮಾಡೋದ್ರಿಂದ ಅಲ್ಲಿ ಆ ಬ್ಯಾಕ್ ಡ್ರಾಪ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹಿಂದಿಲಿ ಮಾಡಿದ್ದೀವಿ.
ಹ್ಞೂ. ಹ್ಞೂ.
ಆಮೇಲೆ ಚಿಕ್ಕಮಂಗ್ಳೂರಿಗೆ ಹುಡುಗನ ಕಥೆ ಬ್ಯಾಕ್ ಡ್ರಾಪ್, ಈಗ ಹಳ್ಳಿ ಜಾತ್ರೆ ಸೀನ್ ಅಂತ ತಗೊಂಡಾಗ ನಾವು ಕನ್ನಡ ಬಳಸಲೇಬೇಕಾಗತ್ತೆ, ನಮ್ಮ ಜಾನಪದ, ನಮ್ಮ ಹಳ್ಳಿ ಭಾಷೆ, ಹಳ್ಳಿಯ ಸಂಸ್ಕೃತಿ. ಸೊ ಆಗಿ ನ್ಯಾಚುರಲ್ ಆಗಿ ಫೀಲ್ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ ಇಷ್ಟು ಸಾಕಷ್ಟು ಅಂದ್ರೆ ಜಾಗ ತಕ್ಕ ಅಂದ್ರೆ ಲೊಕೇಶನ್ ತಕ್ಕಂತೆ ನಾವು ಆ ಭಾಷೆ ಲ್ಯಾಂಗ್ವೇಜಸ್ ಯೂಸ್ ಮಾಡಿದ್ದೀವಿ.
ಸರ್, ಇದು ಬಿಟ್ಟರೆ ಮತ್ತೆ ಎಷ್ಟು ಸಾಂಗ್ಗಳಿದಾವೆ ಸಿನಿಮಾದಲ್ಲಿ? ಏನೇ ವಿಶೇಷತೆ ಸಾಂಗ್ಗಳು ನಿಮಗೆ?
5 ಸಾಂಗ್ ಇದೆ, ಒಂದು ಹಿಂದಿ ಸಾಂಗ್ ಇದೆ, 3 ಕನ್ನಡ ಸಾಂಗ್ ಇದೆ, ಒಂದು ಪ್ರಾಪರ್ ಅಮೇರಿಕನ್ ಇಂಗ್ಲಿಷ್ ಸಾಂಗ್ ಇದೆ.
ಹ್ಞೂ.
ಜೊತೆಗೆ ಒಂದು ಸಾಂಗ್ನ ಒಂದು ಪ್ರಮೋಷನಲ್ ಸಾಂಗ್ ಅಂತ ಮಾಡಿದ್ವಿ, ಅಮೇರಿಕನ್ ಸಿಂಗರ್ ಜೊತೆ ಒಂದು ಕನ್ನಡ ಮಿಕ್ಸ್ ಮಾಡಿದ್ವಿ, ಒಂದು ಫ್ಯೂಷನ್ ತರ. I think for the first time ಯಾರು ಮಾಡಿಲ್ಲ ಅನ್ಸುತ್ತೆ ಎಕ್ಸ್ಪೆರಿಮೆಂಟ್.
ಹಾಂ.
ನಿಮ್ಗೆ ಯೂಟ್ಯೂಬಲ್ಲಿ ಸಿಗತ್ತೆ ಆ ವಿಡಿಯೋಸ್ಗಳೆಲ್ಲ, ಸಾಂಗ್ಗಳೆಲ್ಲ.
ಹಾಂ. ಹಾಂ. ಸರ್, dattanna ಸರ್, ನಿಮಗೆ ಇನ್ನೊಂದು ಕ್ವಶನ್ ಏನಂತಂದರೆ, ಹೊಸಬರ ಜೊತೆ ಹೊಸ ಸಿನಿಮಾ ಮಾಡೋದಕ್ಕೂ ಮತ್ತು ದೊಡ್ಡ ಬಜೆಟ್ನ ದೊಡ್ಡ ಚಿತ್ರಗಳನ್ನು ಮಾಡೋದಕ್ಕೂ ವ್ಯತ್ಯಾಸ ಏನು ಸರ್ ನಿಮಗೆ?
ವ್ಯತ್ಯಾಸ ಏನು ಅಂದರೆ, ದೊಡ್ಡ ಬಜೆಟ್ಟಿನ ದೊಡ್ಡ ಸಿನಿಮಾಗಳಲ್ಲಿ ನಮ್ಮ ಪಾತ್ರ ಇಷ್ಟೇ ಇರುತ್ತೆ. ಸಣ್ಣ ಬಜೆಟ್ಟಿನ ಹೊಸ ನಿರ್ದೇಶಕರಿದ್ದಾರಲ್ಲ, ಅವರು ನಮ್ಮ ಪಾತ್ರವನ್ನು ಇಷ್ಟು ಇಷ್ಟಾಗಿ ಹಿಗ್ಗಿಸಿರ್ತಾರೆ.
ಹಾಂ. ನಿಮ್ಮನ್ನೇ ನಂಬಿ ಆ ಕಥೆಯಲ್ಲಿ ನೀವೇ ಕಥೆಯ ಜೀವಾಳ ಆಗಿರ್ತಾರೆ ಕೆಲವೊಂದು ಸಿನಿಮಾಗಳಲ್ಲೆಲ್ಲ.
ಹೌದು.
ಈ ಕಥೆಲ್ಲೂ ಹಾಗೆ ಇದೆ, ಅವರೇ ಜೀವಾಳ ಇದರಲ್ಲಿ.
ಹ್ಞೂ. ಸರ್, ಮತ್ತೆ ಈ ಟ್ರೇಲರ್ ನೋಡ್ತಾ ಈ ಸಿನಿಮಾದಲ್ಲಿ ಪೋಸ್ಟರ್ ಯೂಸ್ ಮಾಡಿದಾರ, ನಮ್ಮ ತಂದೆದು ಒಂದು ಬೈಕ್ ಇತ್ತು M80, ಆ ಬೈಕ್ನ ಯೂಸ್ ಮಾಡಿದಾರ, ಏನ್ ಸರ್ ಅದ್ರ ಕತೆ?
ಹಾ, ಅಲ್ಲಿ ಕತೆಗೆ ಬೇಕಾಗಿತ್ತು. ಸೊ ಆ ಕಥೆಯಲ್ಲಿ ಅವರು ಆ ಹುಡುಗ ಟೂರ್ ಗೈಡ್ ಆಗಿರೋದ್ರಿಂದ ಒಂದು ಬೈಕ್ ಟೂರ್ ಮಾಡ್ತಾರೆ.
ಹಾಂ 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 ಹಾಂ
ಸೊ ಹಾಗಾಗಿ ಒಂದು ಯಾವ್ದಾದ್ರು ಒಂದು ಇಂಟ್ರೆಸ್ಟಿಂಗ್ ಗಾಡಿ ಯೂಸ್ ಮಾಡೋಣ ಅಂತಿತ್ತು. ಸುಮ್ಮನೆ ಸೂಪರ್ ಬೈಕು, ದೊಡ್ಡ ಬುಲೆಟ್ ಅದು ಇದು ಯೂಸ್ ಮಾಡೋದಕ್ಕಿಂತ ಏನೋ ಒಂದು ಇಂಟ್ರೆಸ್ಟಿಂಗ್ ಒಂಥರ ಕ್ಲಾಸಿಕ್ ಒಂದು ಗಾಡಿ ತಗೊಳ್ಳೋಣ ಅಂತೇಳಿ ಆ ಗಾಡಿನ ಚೂಸ್ ಮಾಡಿದ್ವಿ.
ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತದೆ, ಏನೋ ಡಿಫ್ರೆಂಟ್ ಆಗಿದೆ ಅಂತ ಅನಿಸ್ತದೆ.
ನೋಡಿ, ನಿಮ್ಗೆ ಇಂಟ್ರೆಸ್ಟಿಂಗ್ ಅನ್ಸಲ್ಲ, ಅದಕ್ಕೆ ಮಾಡಿರೋದು.
ಎಲ್ಲವನ್ನು ಪ್ರೇಕ್ಷಕರನ್ನು ಮೆಚ್ಚಿಸುವುದಕ್ಕೆ ಮಾಡುವುದು.
ಓಕೆ ಸರ್, ಮತ್ತೆ ಇನ್ನು ಸಿನಿಮಾದ ಬಗ್ಗೆ ಬರೋದಾದರೆ, ಈ ಸಿನಿಮಾ ಈಗ ಮೊನ್ನೆ ಆಗಸ್ಟ್ 30ಗೆ ರಿಲೀಸ್ ಆಗಿದೆ.
ಹೌದು,
ಎಲ್ಲೆಲ್ಲಿ ರಿಲೀಸ್ ಆಗಿದೆ, ಯಾವ ಥರ ಸಿನಿಮಾನ ಇದು ಮಾಡಿ?
ನಮಗೆ ಆಲ್ ಇಂಡಿಯಾ ರಿಲೀಸ್ ಸಿಕ್ತು.
ಹಾಂ ಹಾಂ
ಬಟ್ ನಮಗೆ ಆ ಸ್ಕೇಲ್ನ ನಮ್ಮಂತ ಅಂದ್ರೆ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಸ್, ಈ ತರ ಸಬ್ಜೆಕ್ಟ್ಸ್ಗೆ ಸಾಕಷ್ಟು ಕಷ್ಟ ಆಗ್ಬೋದು ಮಾರ್ಕೆಟ್ ಮಾಡೋದಕ್ಕೆ, ಜನನ ಥಿಯೇಟರ್ ಕರ್ಸೋದಕ್ಕೆ. ಹಾಗಾಗಿ ನಾವೇ PVR ಜೊತೆ ಮಾತಾಡಿ ಲಿಮಿಟೆಡ್ ಥಿಯೇಟರ್ಸ್ ಅಲ್ಲಿ ರಿಲೀಸ್ ಮಾಡಿದೀವಿ. ಇವಾಗ ಬಿಸ್ನೆಸ್ ಪಿಕ್ ಆದ್ಮೇಲೆ ಎಕ್ಸ್ಪ್ಯಾಂಡ್ ಮಾಡೋಣ ಅನ್ನೋದಿದೆ. ಅಂದ್ರೆ ಜನ ಥಿಯೇಟರ್ಗೆ ಬರಕ್ ಸ್ಟಾರ್ಟ್ ಮಾಡಿದ್ಮೇಲೆ, ಅಂದ್ರೆ ಈಗ ಬರ್ತಿದಾರೆ ಆಗ್ಲೇ, ಈಗ ನೆಕ್ಸ್ಟ್ ವೀಕ್ ಥಿಯೇಟರ್ಗಳನ್ನ ಜಾಸ್ತಿ ಮಾಡೋಣ ಅಂತಿದೀವಿ.
Dattanna ಸರ್, ನಿಮಗೆ ಈ ಥರದ ಹೊಸಬರ ಸಿನಿಮಾಗಳನ್ನ ಪ್ರೇಕ್ಷಕರು ಸಪೋರ್ಟ್ ಮಾಡೋದು ಎಷ್ಟು ಮುಖ್ಯ ಅಂತ ನಿಮ್ಮ ಪ್ರಕಾರ ಹೇಳ್ತೀರಾ?
ಇಂಥ ಸಿನಿಮಾಗಳು ನಿಲ್ಲೋದೇ ಪ್ರೇಕ್ಷಕರಿಂದ.
ಹಾಂ
ಹೌದು,
ಸತ್ಯಜಿತ್ ರೇ ಒಂದು ಕಡೆ ಹೇಳಿದ್ರಲ್ಲ, ಇಲ್ಲೇ ಸುಚಿತ್ರ ಫಿಲ್ಮ್ ಸೊಸೈಟಿನಲ್ಲಿ, ಎಲ್ಲಿ ಒಬ್ಬ ಒಳ್ಳೆಯ ಪ್ರೇಕ್ಷಕ ಇರ್ತಾನೆ ಅಲ್ಲಿ ಒಂದು ಒಳ್ಳೆಯ ಸಿನಿಮಾ ಹುಟ್ಟುತ್ತೆ ಅಂತ.
ಹಾ,
ಸೊ ಪ್ರೇಕ್ಷಕರೇ ಬಹಳ ಮುಖ್ಯ.
ಹೌದು
ಅದರೊಳಗೆ ಕನ್ನಡದಂಥ ಒಂದು ಭಾಷೆಯ ಜಾಗದಲ್ಲಿ ಅವರು ಬಹಳ ಪ್ರಜ್ಞಾವಂತ ಪ್ರೇಕ್ಷಕರು, ಬಹಳ ಬುದ್ಧಿವಂತ ಪ್ರೇಕ್ಷಕರು. ಹಿಂದೆ ಒಂದು ಕಾಲದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಮಾಡ್ತಾ ಇರೋ ಸಮಯದಲ್ಲಿ ಹೊರಗಡೆಯಿಂದ ಪಕ್ಕದ ನೆರೆ ರಾಜ್ಯಗಳಿಂದ, ಅರೇ ಪುಟ್ಟಣ್ಣನ ಒಂದು ಸಿನಿಮಾ ಬಂದಿದೆ ಅಂತ, ಕನ್ನಡ ಸಿನಿಮಾ ಕಣೋ ಅಂತ ಅಂದ್ಕೊಂಡು ನೋಡೋಕ್ಕೆ ಅಂತ ಬರ್ತಿದ್ರು.
ಹಾಂ ಹೌದು.
ಹೌದು.
ಓಕೆ, ಸೊ ಈಗಲೂ ಕೂಡ ಈ ಪ್ರಜ್ಞಾವಂತಿಕೆ ನಮ್ಮ ಕನ್ನಡ ಪ್ರೇಕ್ಷಕ ವರ್ಗದಲ್ಲಿ ಇದೆ.
ಹಾಂ
ಆದರೆ ಸ್ವಲ್ಪ ನಿಧಾನಸ್ಥರು.
ಹ್ಮ್
ಹಾಗಾಗಿ ಎರಡನೇ ದಿವಸಕ್ಕೆ ಮೂರನೇ ದಿವಸಕ್ಕೆ ಅವರು ಸಿನಿಮಾ ನೋಡೋ ಅಭ್ಯಾಸ ಮಾಡಿಕೊಂಡಿಲ್ಲ.
ಹ್ಮ್
ಅವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಓಕೆ ನಾಲ್ಕು ವಿಮರ್ಶೆಗಳು ಬರೋವರೆಗೂ ಕಾದು ಅದನ್ನು ನೋಡಿ ಓಕೆ ಬಹಳ ಸೆಲೆಕ್ಟಿವ್ ಆಗಿ ನೋಡ್ತಾರೆ.
ಹೌದು. ಹ್ಮ್
ಹಾಗಾಗಿ ಇಂಥ ಒಳ್ಳೆ ಚಿತ್ರಗಳು ಪ್ರೇಕ್ಷಕನ ಮೇಲೆ ನಿಂತಿರೋದು, ಅವನ ಸಪೋರ್ಟಿಂದಲೇ ಇಂಥ ಚಿತ್ರಗಳು ಮೇಲಕ್ಕೆ ಬರೋದು.
ಹೌದು.
ಇಂಥ ಚಿತ್ರಗಳ ಮೇಲಕ್ಕೆ ಬಂದಾಗ ಒಂದೆರಡು ಒಂದು ಹೊಸ ದಾರಿ ಸೃಷ್ಟಿಯಾಗುತ್ತೆ, ಹೊಸ ರೀತಿಯ ಸಿನಿಮಾಗಳು ಬರೋಕ್ಕೆ ಶುರುವಾಗುತ್ತೆ.
ಹ್ಮ್
ಓಕೆ, ಅದು ಇಡೀ ನಮ್ಮ ಕನ್ನಡ ಸಿನಿಮಾ ಜಗತ್ತನ್ನು ಬೆಳಕಿಗೆ ತರುತ್ತೆ.
ಸರ್, ಇನ್ನು ಕೊನೆಗೆ ಈ ಮೈ ಹೀರೋ ಸಿನಿಮಾದ ಕತೆ ಬಗ್ಗೆ ನೀವು ಒಂದು ಬರುವಂಥ ಪ್ರೇಕ್ಷಕರಿಗೆ ಏನಂತ ಹೇಳ್ತೀರಾ? ಯಾವ ದೃಷ್ಟಿಕೋನ ಇಟ್ಕೊಂಡು ಅವ್ರು ಸಿನಿಮಾ ಥಿಯೇಟರ್ ಒಳಗಡೆ ಬಂದು ಸಿನಿಮಾ ನೋಡ್ಬೇಕು?
ಯಾವ ದೃಷ್ಟಿಕೋನವನ್ನು ಇಟ್ಕೋಬೇಡಿ. ಒಂದು ಒಳ್ಳೆಯ ಚಿತ್ರ ನೋಡಿದ ಅನುಭವವನ್ನು ಪಡೆಯೋದಕ್ಕೋಸ್ಕರ ಈ ಚಿತ್ರಕ್ಕೆ ಬನ್ನಿ, ನೋಡಿ, ಅನುಭವಿಸಿ.
ಸೂಪರ್.
ಇದನ್ನು ಗ್ಯಾರಂಟಿ ಮಾಡಬಲ್ಲೆ, you will not be disappointed. ಇದು ಕೇವಲ ಕನ್ನಡ ಗೊತ್ತಿರೋವ್ರಿಗೆ ಮಾತ್ರ ಅಲ್ಲ ಈ ಸಿನಿಮಾ. ಕನ್ನಡದವರಾಗ್ಬೋದು, ತೆಲುಗು ಅವರಾಗ್ಬೋದು, ತಮಿಳು ಅವರಾಗ್ಬೋದು, ಮಲಯಾಳಂ ಅವರಾಗ್ಬೋದು, ಯಾರೇ ಬೇಕಾದರೂ ಆಗ್ಬೋದು, ಹಿಂದಿಯವರಾಗಬಹುದು. ಈ ಚಿತ್ರವನ್ನಾಗಷ್ಟೇ ನೋಡಬಹುದು, ಯಾವುದೇ ಭಾಷೆಗೆ ಸಂಬಂಧಪಟ್ಟಿದ್ದು ಅಂತ ನೋಡಬೇಕಾಗಿಲ್ಲ.
ಹ್ಮ್
ಸಿನಿಮಾ ಭಾಷೆಯಲ್ಲಿ ಅದನ್ನು ನೋಡಬಹುದು, ಅನುಭವಿಸಬಹುದು.
ಹೌದು,
ಅದಕ್ಕಾಗಿ ನಮ್ಮ ಪ್ರೇಕ್ಷಕರು ಬಂದು ಅದನ್ನು ನೋಡಿ ಅನುಭವಿಸಿ ಸಂತೋಷ ಪಡಬೇಕು ಅಂತ ಹೇಳಿ ನಾನು ವಿನಂತಿ.
ಸರ್, ನಿರ್ದೇಶಕರಾಗಿ ನೀವು ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರೆಯೋದಾದ್ರೆ ಯಾವ ಇದರಿಂದ ಕರಿತೀರಾ ಅಂತ?
ಅದೇ ಸರ್ ಹೇಳ್ದಂಗೆ ಭಾಳಷ್ಟು ಕರೆಕ್ಟಾಗಿ ಹೇಳಿದ್ರು. It's all about, I think, ಜನಕ್ಕೆ ಡಿಸಪಾಯಿಂಟ್ ಆಗಲ್ಲ. ಒಂದು ಹೊಸ ಕತೆ, ಹೊಸ ಡೈಮೆನ್ಷನಲ್ಲಿ, ಒಂದು ಹೊಸ ರೀತಿಲಿ, ಅಂದರೆ ಮೇಕಿಂಗ್ ಆಗಲಿ ಎಲ್ಲಾನು ಒಂಥರ ಫ್ರೆಶ್ ಆಗಿದೆ. ಜನ ಎಂಜಾಯ್ ಮಾಡ್ತಾರೆ ಈ ಥರದ ಸಬ್ಜೆಕ್ಟ್ಗಳನ್ನ. ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಡಿಸಪಾಯಿಂಟ್ ಆಗಲ್ಲ ಈ ಥರ ಫಿಲಮ್ ಬಂದು ನೋಡಿದಾಗ. ದಯವಿಟ್ಟು ಬನ್ನಿ. I think ನಮ್ಮಂಥ ಯಂಗ್ ಫಿಲಮ್ ಮೇಕರ್ಸ್ಗೆ ಸಪೋರ್ಟ್ ಮಾಡಬೇಕು. ಈ ಥರ ಸಿನಿಮಾಗಳು ಗೆದ್ದಾಗ ನಮ್ಗೆ ಇನ್ನೂ ಅಷ್ಟು ಕಾನ್ಫಿಡೆನ್ಸ್ ಬರುತ್ತೆ, ಇನ್ನೂ ಹೆಚ್ಚು ಏನೋ ಈ ಥರ ಎಕ್ಸ್ಪೆರಿಮೆಂಟಲ್ ಫಿಲ್ಮ್ಸ್ಗಳನ್ನ ಮಾಡಬೇಕು ಅನ್ನೋದು ಬರುತ್ತೆ ನಮಗೆ.